ರೆಡಿ
ಕೇಳಿ ಕೇಳಿ ಕೇಳಿ.
ಸರ್. ಇಪ್ಪತ್ತೈದು ವರ್ಷ ಅನ್ನುವಂಥದ್ದು ಫಾಸ್ಟ್ ಆಗಿ ಹೋಗ್ಬಿಡುತ್ತೆ. ಬಟ್ ಇವತ್ತು ಫಸ್ಟ್ ಟೈಮ್ ನೋಡಿದ್ದು
ಏ ಏ ಏ ನಿಧಾನ ನಿಧಾನ.
ಸರ್. ಇಪ್ಪತ್ತೈದು ವರ್ಷ ಇಷ್ಟು ಫಾಸ್ಟ್ ಆಗಿ ಹೋಯ್ತು. But when it comes to Upendra, ನಿಮ್ ನಿಮ್ ಕಣ್ಣಲ್ಲಿ ಸರ್ ಒಂದು ಬೇರೆ ತರದ ನಾನು ಫೀಲ್ ನೋಡಿದೆ ಸರ್. ಕಣ್ಣಲ್ಲಿ ಎಮೋಷನಲ್ ಆಗಿದ್ದೀರಿ. ಇದಕ್ಕೊಂದು ಬೇರೆ ಅರ್ಥ ಇದೆ I think.
<laughs> ಈ ಈಗಲೂ ಈ ಪಿಕ್ಚರ್ ನೋಡ್ರೆ ಇನ್ನೊಂದು ಇಪ್ಪತ್ತು ವರ್ಷ ಅಡ್ವಾನ್ಸ್ ಇದೆ ಅನ್ಸುತ್ತೆ <laughs> ನೋಡಿ.
ಇದು
ಅದೆಲ್ಲ ಆ ಟೈಮು, ಆ ಗಳಿಗೆ, ಏನ್ ಹೇಳಿ, ಆ ಟೈಮಲ್ಲಿ ಇದ್ದಂಥ ನನ್ನೊಳಗಿರೋ ಭಾವನೆಗಳು ಅದೆಲ್ಲ ಸೇರಿ ಆ ಥರ ಸಿನಿಮಾ ಮಾಡಿಸುತ್ತೆ. ನಾವು ಮಾಡಿದ್ವಿ ಅನ್ನೋ ತಪ್ಪಾಗತ್ತೆ. ಅದೇನೋ ಆ ಆ ಒಂದು ಟೈಮು ಆ ಭಗವಂತ ಮಾಡಿಸಿದಾನೆ ಈ ಪಿಕ್ಚರ್ನ ಅಷ್ಟೇ. ನನ್ನ ಪ್ರಕಾರ ಇನ್ನೊಂದು ಇಪ್ಪತ್ತು ವರ್ಷ ನೆಕ್ಸ್ಟ್ ಜನ್ರೇಷನು ಇದೇ ಥರ ಎಂಜಾಯ್ ಮಾಡ್ತಾರೆ ಈ ಪಿಕ್ಚರ್ನ ಅನ್ಸುತ್ತೆ.
ಸರ್, ಆಗಿದ್ದಷ್ಟೇ ಕ್ರೌಡ್, ಇವತ್ತು ಕೂಡ ಅಷ್ಟೇ ಕ್ರೌಡು, ಅಷ್ಟೇ ಕ್ರೇಜ್ ಇದೆ.
<laughs>
ಆವಾಗಿದೆ ಕ್ರೌಡ್ ಜಾಸ್ತಿ ಭಯ. ಬೆಳಗ್ಗೆ ಐದು ಗಂಟೆಗೆ.
ಅವತ್ತು ಟೆನ್ಷನ್ ಇತ್ತು, ಇವತ್ತು ಅವತ್ತು ಟೆನ್ಷನ್ ಇತ್ತು ರಿಲೀಸ್ ಮುಂಚೆ, ಇವತ್ತೇನ
ಆ ಅಲ್ಲ, ಅದೇ ಇವತ್ತೊಂಥರ ಈ ಪ್ರೀತಿಲಿ ನೋಡೋದಿದೆಯಲ್ಲ, ಅವತ್ತೊಂದು ಸ್ವಲ್ಪ ಫಸ್ಟ್ ಟೈಮ್ ಅಲ್ವಾ ಆ್ಯಕ್ಚುಲಿ. ಈ ಥರ ಸಬ್ಜೆಕ್ಟ್ ಹೆಂಗೆ ತೊಗೊಂತಾರೋ ಅನ್ನೋ ಒಂದು ಭಯ ಇತ್ತು ಆ್ಯಕ್ಚುಲಿ. ಆಮೇಲೆ ಸ್- ಸ್ವಲ್ಪ ಆ ಥರನೂ ಒಂದಷ್ಟು ಕಾಂಟ್ರವರ್ಸಿನೂ ಆಯಿತು ಆ್ಯಕ್ಚುಲಿ, ಯಾಕಂದ್ರೆ ಸ್ವಲ್ಪ ಅಡ್ವಾನ್ಸ್ ಆಗಿದ್ದಿದ್ರಿಂದ. ಬಟ್ ಈಗಲೂ ಹಂಗೆ ಅನ್ಸುತ್ತೆ ಇದು ಹೊಸ್ದಾಗಿ ನೋಡಿದ್ರೆ.
ನಿಜವಾಗ್ಲೂ ಅಡ್ವಾನ್ಸ್ ಆಗೇ ಇತ್ತು ಸರ್ ಅವತ್ತಿನ ಸಿನಿಮಾ.
<laughs>
ಇವತ್ತು ಕೂಡ ಅರ್ಥ ಮಾಡ್ಕೊಂಡು
ಹೌದೌದು ನೋಡಿ, ಅದೇನಾರು ನಾನೇನಾರ ಥಿಂಕ್ ಮಾಡಿದ್ರೆ ಮಾಡಕ್ ಆಗ್ತಿರ್ಲಿಲ್ಲ. ಅದೇನೋ ಫ್ಲೋ ಅಲ್ಲಿ ಮಾಡ್ಬಿಟ್ಟೆ, ನನಗೆ ಅದು ಗೊತ್ತಿಲ್ಲ ಇದು ಸೆನ್ಸಾರ್ ಪ್ರಾಬ್ಲಮ್ ಆಗುತ್ತಾ, ಈ ಪಿಕ್ಚರ್ ಹೆಂಗ್ ಅನ್ಕೊಂತಾರೆ, ಅದೆಲ್ಲ ಯೋಚನೆ ಮಾಡದೆ ಮಾಡಿದ್ದಕ್ಕೆ ಅದೊಂದು ಫ್ಲೋ ಅಲ್ಲಿ ಬಂದಿದೆ ಈ ಪಿಕ್ಚರ್. ತುಂಬಾ ಕ್ಯಾಲ್ಕುಲೇಷನ್ ಮಾಡಿ ಈ ಥರ ಪಿಕ್ಚರ್ ಮಾಡೋಕ್ಕಾಗಲ್ಲ.
ಸೈಕಾಲಜಿಕಲ್ ಮೂವಿ ಸರ್. ಆ ಉಪೇಂದ್ರದ ಒಳಗಿನ ನಾನು ಕೊನೆಗೂ ಯಾರು ಅಂತ ಸಿಕ್ಕದ್ನ?
<laughs> ಹುಡುಕ್ತಾ ಇದ್ದೀನಿ. <laughs> Thank you, thank you, thank you, thank you.